ಆಧಾರ ಸ್ತಂಭ. ಇಬ್ರು ಜಿದ್ದಿಗೆ ಬಿದ್ದು ಮಾಡಿದ್ದಾರೆ. ಇಬ್ರಿಗೂ ಥಿಯೇಟರ್ ಬ್ಯಾಕ್ಗ್ರೌಂಡ್ ಇರುವಂಥವ್ರು, ಒಳ್ಳೆ ಡಾನ್ಸರ್ಸು, ಒಳ್ಳೆ ನಟರು. ಸೊ ಎರಡು ಪಿಲ್ಲರ್ ಸಿನಿಮಾಗೆ. ಇಂಥ ಸಿನಿಮಾಗಳು ಗೆಲ್ಲಬೇಕು. ಮತ್ತು ತುಂಬ ಚಂದ ಬರೆದಿದ್ದಾರೆ, ರಿಟನ್ ವೆರಿ ವೆಲ್. ಎಕ್ಸಿಕ್ಯೂಷನ್ನು ಅಷ್ಟೇ ಚೆನ್ನಾಗಾಗಿದೆ. ಸುಮಾರು ಸರ್ತಿ ಕತೆ ಚೆನ್ನಾಗಿ ಮಾಡ್ಕೊಂಡಿರ್ತಾರೆ, ಶೂಟಿಂಗ್ ಮಾಡೋಕ್ಕಾಗಿರಲ್ಲ. ಸೊ ಬೇಕಾದಷ್ಟು ಕಾರಣಗಳು ಅದಕ್ಕಿರ್ಬೋದು. ಸುಮಾರಷ್ಟು ಚಂದ ಕತೆ, I mean shoot ಮಾಡಿರ್ತಾರೆ, ಅದರ ಕತೆಯೇ ಇರೋಲ್ಲ. ಅದು ಎರಡೂ ಬ್ಲೆಂಡ್ ಆಗಿ ಮಾಡಿರುವಂಥ ಸಿನಿಮಾ ಭುವನಂ ಗಗನಂ. ಗೆಲ್ಲಬೇಕು ಈ ಸಿನಿಮಾ. ಎಲ್ಲರೂ ಥಿಯೇಟರ್ನಲ್ಲಿ ಇದನ್ನು ನೋಡಿ ಗೆಲ್ಲಿಸ್ಬೇಕು. ಆ ಜವಾಬ್ದಾರಿ ಪ್ರೇಕ್ಷಕರಾಗಿ ನಮ್ಮ ಮೇಲಿದೆ ಅಂತ ಅನ್ಸುತ್ತೆ. Thank you.
Thank you sir. Thank you sir.
Very nice.
Thank you sir. Thank you.
ನೋಡಿದ್ದೀನಿ ಇವತ್ತು. ಪ್ಯಾಷನೆಟ್ ಪ್ರೊಡ್ಯೂಸರು, ಸಂಗೀತ, ಸಾಹಿತ್ಯ, ಉತ್ತಮವಾದ ನಟನೆ, ಕಂಪ್ಲೀಟ್ ಪ್ಯಾಕೇಜ್ ಸಿನಿಮಾ. ಈ ಸಿನಿಮಾನ ಕರ್ನಾಟಕದ ಎಲ್ಲ ಕನ್ನಡಿಗರು ಗೆಲ್ಲಿಸ್ಬೇಕು ಅಂತ ನಾನು, ಎಸ್ಪೆಷಲಿ ನಮ್ಮ ಪ್ರಮೋದ್ ಮತ್ತು ಪೃಥ್ವಿ ಇಬ್ಬರು ಎಷ್ಟು ಕಷ್ಟಪಟ್ಟು ಕೆಲಸ ಮಾಡ್ತಾರೆ, ಅವರ ಡೆಡಿಕೇಶನ್ಗೋಸ್ಕರನಾದರೂ ನೀವು ಅವ್ರಿಗೆ ನೂರಾರು ಸಿನಿಮಾಗಳು ಸಿಕ್ಕಿ ಅವರು ಸ್ಟಾರ್ ಆಗಬೇಕು ಅನ್ನೋದು ನನ್ನ ಆಸೆ. ನಿಮ್ಮೆಲ್ಲರ ಆಶೀರ್ವಾದ ಅವ್ರ ಮೇಲೆ ಇರಲಿ ಅಂತ ನಾನು ಕೇಳ್ಕೊಳ್ತೀನಿ. Thank you.
Thank you madam.
Madam madam ಬನ್ನಿ, ಈ ಕಡೆ ಬನ್ನಿ, ಹಿಂದೆ ಬನ್ನಿ, ಇಲ್ಲಿ ಬನ್ನಿ, ಪೆನ್ ಕೊಡಿ.